Omshanti. ಇಂದಿನ ಪರಮಾತ್ಮನ ಮಹಾವಾಕ್ಯ ಮುರುಳಿ ದಿನಾಂಕ 14/6/2024. ಬಾಪ್ದಾದ ಮಧುಬನ ಮಧುರ ಮಕ್ಕಳೇ, ಪರಮಾತ್ಮ ತಂದೆ ನನಗೆ ತಂದೆಯಾಗಿದ್ದಾರೆ, ಪರಮಾತ್ಮ ತಂದೆ ನನಗೆ ಶಿಕ್ಷಕ ಆಗಿದ್ದಾರೆ, ಪರಮಾತ್ಮ ತಂದೆ ನನಗೆ ಸದ್ಗುರು ಆಗಿದ್ದಾರೆ ಅನ್ನುವ ನೆನಪು ನಿರಂತರ ಇರಬೇಕು. ಈ ನೆನಪೇ ಮನ್ಮನಾಭವ ಸ್ಥಿತಿಯಲ್ಲಿ ಸ್ಥಿತಾಗುವುದಾಗಿದೆ. ಇಂದಿನ ಪ್ರಶ್ನೆಯಾಗಿದೆ, ಮಾಯೆಯ ಧೂಳು ಯಾವಾಗ ಕಣ್ಣಿನಲ್ಲಿ ಬೀಳುತ್ತದೆಯೋ ಆಗ ಮಕ್ಕಳ ಮೂಲಕ ಮೊದಲನೆಯದಾಗಿ ಯಾವ ತಪ್ಪು ನಡೆಯುತ್ತದೆ? ಉತ್ತರ, ಮಕ್ಕಳು ಶಿಕ್ಷಣವನ್ನು ಕಲಿಯುವುದನ್ನೇ ಬಿಟ್ಟು ಬಿಡುತ್ತೀರಾ? ಮಾಯೆ ಮಕ್ಕಳ ಮೂಲಕ ಮೊದಲನೆಯದಾಗಿ ಇದೇ ತಪ್ಪನ್ನೇ ಮಾಡಿಸುತ್ತದೆ. ಭಗವಂತ ತಂದೆ ನನಗೆ ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ ಅನ್ನುವುದನ್ನು ನೀವು ಮರೆತು ಬಿಡುತ್ತೀರಾ? ಪರಮಾತ್ಮ ತಂದೆಗೆ ನೀವು ಮಕ್ಕಳಾಗಿದ್ದೀರಾ. ಪರಮಾತ್ಮ ತಂದೆಗೆ ಮಕ್ಕಳಾದ ನೀವು ಪರಮಾತ್ಮ ತಂದೆ ಕಲಿಸುತ್ತಿರುವ ಶಿಕ್ಷಣವನ್ನು ಕಲಿಯುವುದನ್ನು ಬಿಟ್ಟು ಬಿಡುತ್ತೀರಾ? ಇದು ಆಶ್ಚರ್ಯದ ಮಾತಾಗಿದೆ. ಇಲ್ಲದಿದ್ದರೆ ಈ ಜ್ಞಾನ ಎಂತಹ ಜ್ಞಾನ ಆಗಿದೆ ಅಂದರೆ ಈ ಜ್ಞಾನವನ್ನು ಕೇಳಿ ನೀವು ಆಂತರ್ಯದಲ್ಲೇ ಖುಷಿಯಿಂದ ಕುಣಿಯುತ್ತಿರಬೇಕು. ಆದರೆ ಮಾಯೆಯ ಪ್ರಭಾವ ಏನು ಕಡಿಮೆ ಇಲ್ಲ. ಮಾಯೆ ಶಿಕ್ಷಣವನ್ನು ಕಲಿಯುವುದನ್ನು ಬಿಡಿಸಿ ಬಿಡುತ್ತದೆ. ಶಿಕ್ಷಣವನ್ನು ಕಲಿಯುವುದನ್ನು ಬಿಡುವುದು ಅಂದರೆ ಆಬ್ಸೆಂಟ್ ಆಗುವುದಾಗಿದೆ. ನೀವು ಶಿಕ್ಷಣವನ್ನು ಕಲಿಯುವುದನ್ನು ಬಿಟ್ಟರೆ ಪರಮಾತ್ಮ ತಂದೆಯ ಕ್ಲಾಸಿಗೆ ನೀವು ಆಬ್ಸೆಂಟ್ ಆದಂತೆ. Omshanti. ಆತ್ಮಿಕ ತಂದೆ ಕುಳಿತು ಆತ್ಮಿಕ ಮಕ್ಕಳಿಗೆ ತಿಳಿಸುತ್ತಿದ್ದಾರೆ. ಯಾರು ಸ್ವಲ್ಪ ಕಡಿಮೆ ತಿಳಿದುಕೊಂಡಿದ್ದಾರೋ ಅವರಿಗೆ ಜ್ಞಾನವನ್ನು ತಿಳಿಸಲಾಗುತ್ತದೆ. ಕೆಲವರು ಬಹಳಷ್ಟು ತಿಳುವಳಿಕೆ ಉಳ್ಳವರಾಗುತ್ತಾರೆ. ಮಕ್ಕಳಿಗೆ ಗೊತ್ತಿದೆ ಪರಮಾತ್ಮ ತಂದೆ ಬಹಳಷ್ಟು ಅದ್ಭುತವಾದ ತಂದೆಯಾಗಿದ್ದಾರೆ. ಬಲೆ ನೀವೀಗ ಇಲ್ಲಿ ಕುಳಿತಿದ್ದೀರಾ, ಆದರೆ ನೀವು ಆಂತರ್ಯದಲ್ಲಿ ತಿಳಿದುಕೊಂಡಿದ್ದೀರಾ ಪರಮಾತ್ಮ ತಂದೆ ನಮಗೆ ಬೇಹದ್ದಿನ ತಂದೆಯಾಗಿದ್ದಾರೆ, ಪರಮಾತ್ಮ ತಂದೆ ಬೇಹದ್ದಿನ ಶಿಕ್ಷಕ ಆಗಿದ್ದಾರೆ, ಪರಮಾತ್ಮ ತಂದೆ ಬೇಹದ್ದಿನ ಶಿಕ್ಷಣವನ್ನು ಕಲಿಸುತ್ತಾರೆ, ಸೃಷ್ಟಿಯ ಆದಿ ಮಧ್ಯ ಅಂತ್ಯದ ರಹಸ್ಯವನ್ನು ತಿಳಿಸುತ್ತಾರೆ. ವಿದ್ಯಾರ್ಥಿಗಳ ಬುದ್ಧಿಯಲ್ಲಿ ಸದಾ ಜ್ಞಾನದ ಸ್ಮೃತಿ ಇರಬೇಕು. ನಂತರ ಪರಮಾತ್ಮ ತಂದೆ ಅವಶ್ಯವಾಗಿ ನಮ್ಮನ್ನು ಜೊತೆಗೆ ಕರೆದುಕೊಂಡು ಹೋಗುತ್ತಾರೆ. ತಂದೆಗೆ ಗೊತ್ತಿದೆ ಇದು ಹಳೆಯ ಚೀಚಿ ಜಗತ್ತಾಗಿದೆ. ಈಗ ಮಕ್ಕಳನ್ನು ಈ ಚೀಚಿ ಜಗತ್ತಿನಿಂದ ನಾನು ವಾಪಸ್ ಕರೆದುಕೊಂಡು ಹೋಗಬೇಕು ಎಂದು ತಂದೆಗೆ ಗೊತ್ತಿದೆ. ಎಲ್ಲಿಗೆ ಕರೆದುಕೊಂಡು ಹೋಗಬೇಕು? ಮನೆಗೆ. ಹೇಗೆ ಕನ್ಯೆಯ ಮದುವೆ ಆಗುತ್ತದೆ. ಕನ್ಯೆಯ ಮದುವೆ ಆದ ತಕ್ಷಣ ಮಾವನ ಮನೆಯವರು ಬಂದು ಕನ್ಯೆಯನ್ನು ತಮ್ಮ ಮನೆಗೆ ಕರೆದುಕೊಂಡು ಹೋಗುತ್ತಾರೆ. ಈಗ ನೀವು ಇಲ್ಲಿ ಕುಳಿತಿದ್ದೀರಾ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮಕ್ಕಳ ಆಂತರ್ಯದಲ್ಲಿ ಸದಾ ಈ ಮಾತಿನ ಸ್ಮೃತಿ ಇರುತ್ತದೆ. ನಮ್ಮ ತಂದೆ ಬೇಹದ್ದಿನ ತಂದೆಯಾಗಿದ್ದಾರೆ. ಪರಮಾತ್ಮ ತಂದೆ ಬೇಹದ್ದಿನ ಶಿಕ್ಷಣವನ್ನು ಕಲಿಸುತ್ತಾರೆ. ಪರಮಾತ್ಮ ತಂದೆ ಎಷ್ಟು ದೊಡ್ಡ ತಂದೆಯಾಗಿದ್ದಾರೋ ಅವರು ಅಷ್ಟೇ ದೊಡ್ಡ ಬೇಹದ್ದಿನ ಶಿಕ್ಷಣವನ್ನು ಕಲಿಸುತ್ತಾರೆ. ರಚನೆಯ ಆದಿ ಮಧ್ಯ ಅಂತ್ಯದ ರಹಸ್ಯ ಈಗ ಮಕ್ಕಳ ಬುದ್ಧಿಯಲ್ಲಿ ಇದೆ. ಮಕ್ಕಳಿಗೆ ಗೊತ್ತಿದೆ, ಪರಮಾತ್ಮ ತಂದೆ ಈ ಚೀಚಿ ಜಗತ್ತಿನಿಂದ ನಮ್ಮನ್ನು ವಾಪಸ್ ಕರೆದುಕೊಂಡು ಹೋಗುತ್ತಾರೆ ಅನ್ನುವ ಸ್ಮೃತಿ ಆಂತರ್ಯದಲ್ಲಿ ಇದ್ದರೆ ಇದು ಕೂಡ ಮನ್ಮನಾಭವ ಸ್ಥಿತಿಯೇ ಆಗಿದೆ. ನಡೆದಾಡುತ್ತಾ ತಿರುಗಾಡುತ್ತಾ ಕುಳಿತರು ನಿಂತರು ಬುದ್ಧಿಯಲ್ಲಿ ಇದೇ ಮಾತಿನ ನೆನಪಿರಬೇಕು. ಅದ್ಭುತವಾದ ವಸ್ತುವನ್ನು ಸದಾ ನೆನಪು ಮಾಡಬೇಕಾಗುತ್ತದೆ. ಅದ್ಭುತವಾದ ವಸ್ತುವನ್ನು ನೆನಪು ಮಾಡಬೇಕಾಗುತ್ತದೆ. ನಿಮಗೆ ಗೊತ್ತಿದೆ, ನಾವೀಗ ಚೆನ್ನಾಗಿ ಈ ಶಿಕ್ಷಣವನ್ನು ಕಲಿತರೆ ನಾವು ವಿಶ್ವಕ್ಕೆ ಮಾಲೀಕರಾಗುತ್ತೇವೆ. ನಾವು ಚೆನ್ನಾಗಿ ಪರಮಾತ್ಮ ತಂದೆಯನ್ನು ನೆನಪು ಮಾಡಿದರೆ ನಾವು ವಿಶ್ವಕ್ಕೆ ಮಾಲೀಕರಾಗುತ್ತೇವೆ ಅನ್ನುವ ಮಾತು ಸದಾ ನಿಮ್ಮ ಬುದ್ಧಿಯಲ್ಲಿ ಇರಬೇಕು. ಈ ಜ್ಞಾನದ ಚಿಂತನೆ ಅವಶ್ಯವಾಗಿ ನಿಮ್ಮ ಬುದ್ಧಿಯಲ್ಲಿ ನಡೆಯುತ್ತಿರಬೇಕು. ಮೊದಲು ನಾವು ಪರಮಾತ್ಮ ತಂದೆಯನ್ನು ನೆನಪು ಮಾಡಬೇಕು. ಟೀಚರ್ ನಂತರ ಸಿಗುತ್ತಾರೆ. ಮಕ್ಕಳಿಗೆ ಗೊತ್ತಿದೆ, ಪರಮಾತ್ಮ ತಂದೆ ನಮಗೆ ಬೇಹದ್ದಿನ ಆತ್ಮಿಕ ತಂದೆಯಾಗಿದ್ದಾರೆ. ಸಹಜವಾಗಿ ಪರಮಾತ್ಮ ತಂದೆಯ ನೆನಪನ್ನು ಮಾಡಿಸುವುದಕ್ಕೋಸ್ಕರ ಪರಮಾತ್ಮ ತಂದೆ ಮಕ್ಕಳಿಗೆ ಯುಕ್ತಿಯನ್ನು ತಿಳಿಸುತ್ತಾರೆ. ಮಕ್ಕಳೇ, ತಂದೆಯಾದ ನನ್ನೊಬ್ಬನನ್ನೇ ನೀವು ನೆನಪು ಮಾಡಿ. ಈ ನೆನಪಿನ ಮೂಲಕ ಅರ್ಧ ಕಲ್ಪದ ನಿಮ್ಮ ವಿಕರ್ಮ ವಿನಾಶ ಆಗುತ್ತದೆ. ಪಾವನ ಆಗುವುದಕ್ಕೋಸ್ಕರ ನೀವು ಜನ್ಮ ಜನ್ಮಾಂತರದಿಂದ ಭಕ್ತಿ ಜಪ ತಪವನ್ನು ಬಹಳಷ್ಟು ಮಾಡಿದ್ದೀರಾ. ನೀವು ಮಂದಿರಕ್ಕೆ ಹೋಗುತ್ತಿದ್ದೀರಿ, ಭಕ್ತಿಯನ್ನು ಮಾಡುತ್ತಿದ್ದೀರಿ. ಎಲ್ಲರೂ ತಿಳಿದುಕೊಂಡಿದ್ದಾರೆ ಪರಂಪರೆಯಿಂದ ನಾವು ಈ ರೀತಿ ಭಕ್ತಿಯನ್ನು ಮಾಡುತ್ತಾ ಬಂದಿದ್ದೇವೆ ಎಂದು. ಶಾಸ್ತ್ರವನ್ನು ಯಾವಾಗಿನಿಂದ ನೀವು ಕೇಳುತ್ತಾ ಬಂದಿದ್ದೀರಾ ಎಂದು ನೀವು ಜನರನ್ನು ಕೇಳಿದರೆ ಅವರು ಹೇಳುತ್ತಾರೆ, ನಾವು ಪರಂಪರೆಯಿಂದ ಶಾಸ್ತ್ರವನ್ನು ಕೇಳುತ್ತಿದ್ದೇವೆ ಎಂದು. ಮನುಷ್ಯರಿಗೆ ಯಾವ ಮಾತಿನ ಬಗ್ಗೆಯೂ ಗೊತ್ತಿಲ್ಲ. ಸತ್ಯಯುಗದಲ್ಲಿ ಶಾಸ್ತ್ರಗಳು ಇರುವುದಿಲ್ಲ. ಈಗ ಮಕ್ಕಳಿಗೆ ಬಹಳಷ್ಟು ಆಶ್ಚರ್ಯ ಆಗಬೇಕು. ಪರಮಾತ್ಮ ತಂದೆಯನ್ನು ಬಿಟ್ಟು ಬೇರೆ ಯಾರು ಈ ಜ್ಞಾನದ ಮಾತನ್ನು ನಮಗೆ ತಿಳಿಸಲು ಸಾಧ್ಯ ಇಲ್ಲ. ಪರಮಾತ್ಮ ತಂದೆ ನಮಗೆ ತಂದೆಯಾಗಿದ್ದಾರೆ, ಶಿಕ್ಷಕ ಆಗಿದ್ದಾರೆ, ಸದ್ಗುರು ಆಗಿದ್ದಾರೆ. ಅಂದ ಮೇಲೆ ಇಲ್ಲಿ ಪರಮಾತ್ಮ ತಂದೆ ನಮಗೆ ತಂದೆಯಾಗಿದ್ದಾರೆ. ಪರಮಾತ್ಮ ತಂದೆಗೆ ಯಾರೂ ತಂದೆ ತಾಯಿ ಇಲ್ಲ. ಶಿವ ತಂದೆ ಇಂಥವರ ಮಗು ಆಗಿದ್ದಾರೆ ಎಂದು ಯಾರೂ ಎಂದೂ ಹೇಳಲು ಸಾಧ್ಯ ಇಲ್ಲ. ಈ ಎಲ್ಲ ಮಾತನ್ನು ಬುದ್ಧಿಯಲ್ಲಿ ಗಳಿಗೆ ಗಳಿಗೆಗೂ ನೀವು ನೆನಪು ಮಾಡುತ್ತಿರಬೇಕು. ಈ ಎಲ್ಲ ಮಾತನ್ನು ಗಳಿಗೆ ಗಳಿಗೆಗೂ ಬುದ್ಧಿಯಲ್ಲಿ ನೆನಪು ಮಾಡುವುದೇ ಮನ್ಮನಾಭವ ಸ್ಥಿತಿಯಲ್ಲಿ ಸ್ಥಿತ ಆಗುವುದಾಗಿದೆ. ಟೀಚರ್ ಶಿಕ್ಷಣವನ್ನು ಕಲಿಸುತ್ತಾರೆ. ಪರಮಾತ್ಮ ತಂದೆ ಟೀಚರ್ ಆಗಿ ಶಿಕ್ಷಣವನ್ನು ಕಲಿಸುತ್ತಾರೆ. ಆದರೆ ಪರಮಾತ್ಮ ತಂದೆ ಸ್ವಯಂ ಯಾರ ಮೂಲಕವೂ ಎಂದೂ ಶಿಕ್ಷಣವನ್ನು ಕಲಿತಿಲ್ಲ. ಪರಮಾತ್ಮ ತಂದೆಗೆ ಯಾರು ಎಂದೂ ಶಿಕ್ಷಣವನ್ನು ಕಲಿಸಿಲ್ಲ. ಈ ಬ್ರಹ್ಮ ತಂದೆಗೂ ಕೂಡ ಮೊದಲು ಯಾರೂ ಈ ಶಿಕ್ಷಣವನ್ನು ಕಲಿಸಿಲ್ಲ.
ಪರಮಾತ್ಮ ತಂದೆ ಸ್ವಯಂ ಜ್ಞಾನದ ಸಾಗರ ಆಗಿದ್ದಾರೆ. ಪರಮಾತ್ಮ ತಂದೆ ಮನುಷ್ಯ ಸೃಷ್ಟಿಯ ಬೀಜರೂಪ ಆಗಿದ್ದಾರೆ, ಜ್ಞಾನದ ಸಾಗರ ಆಗಿದ್ದಾರೆ. ಪರಮಾತ್ಮ ತಂದೆ ಚೈತನ್ಯ ಆಗಿರುವ ಕಾರಣ ಸಂಪೂರ್ಣ ಜ್ಞಾನವನ್ನು ಪರಮಾತ್ಮ ತಂದೆ ಮಕ್ಕಳಿಗೆ ತಿಳಿಸುತ್ತಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮಕ್ಕಳೇ, ನಾನು ಯಾರ ತನುವಿನಲ್ಲಿ ಪ್ರವೇಶವನ್ನು ಮಾಡಿದ್ದೇನೋ ಆ ತನುವಿನ ಮೂಲಕ ನಿಮಗೆ ಆದಿಯಿಂದ ಹಿಡಿದು ಈ ಸಮಯದವರೆಗಿನ ಸಂಪೂರ್ಣ ರಹಸ್ಯವನ್ನು ತಿಳಿಸುತ್ತೇನೆ. ಅಂತಿಮ ಸಮಯದ ಮಾತನ್ನು ಪುನಃ ಪರಮಾತ್ಮ ತಂದೆ ಅಂತ್ಯದಲ್ಲೇ ತಿಳಿಸುತ್ತಾರೆ. ಈಗ ಅಂತಿಮ ಸಮಯ ಬಂದಿದೆ ಎಂದು ನಿಮಗೆ ಅರ್ಥ ಆಗುತ್ತದೆ. ಅಂತಿಮ ಸಮಯ ಬಂದಾಗ ನಂಬರ್ ವಾರಾಗಿ ನೀವು ಕರ್ಮಾತೀತ ಸ್ಥಿತಿಯನ್ನು ತಲುಪುತ್ತೀರಾ. ವಿನಾಶದ ಸಮಯದ ಪ್ರಭಾವವನ್ನು ನೀವು ಈ ಕಣ್ಣಿನಿಂದ ನೋಡುತ್ತೀರಾ. ಜಗತ್ತಿನ ಅಂತಿಮ ಸಮಯ ಬಂದಿರುವ ಪ್ರಭಾವವನ್ನು ನೀವು ಈ ಕಣ್ಣಿನಿಂದ ನೋಡುತ್ತೀರಾ. ಹಳೆಯ ಸೃಷ್ಟಿಯ ವಿನಾಶ ಅವಶ್ಯವಾಗಿ ಆಗಲೇಬೇಕು. ಅನೇಕ ಬಾರಿ ನೀವು ವಿನಾಶವನ್ನು ನೋಡಿದ್ದೀರಾ ಮತ್ತು ನೋಡುತ್ತಿರುತ್ತೀರಾ. ಈ ಶಿಕ್ಷಣ ಎಂತಹ ಶಿಕ್ಷಣ ಆಗಿದೆ ಅಂದರೆ, ಕಲ್ಪದ ಮೊದಲು ನಾವು ಹೇಗೆ ಈ ಶಿಕ್ಷಣವನ್ನು ಕಲಿತಿದ್ದೆವೋ ಈಗಲೂ ಕೂಡ ಅದೇ ರೀತಿ ಈ ಶಿಕ್ಷಣವನ್ನು ಕಲಿಯುತ್ತೇವೆ. ನಾವು ರಾಜ್ಯವನ್ನು ಪಡೆದುಕೊಂಡಿದ್ದೆವು, ಪುನಃ ನಾವೇ ರಾಜ್ಯವನ್ನು ಕಳೆದುಕೊಂಡಿದ್ದೇವೆ. ಈಗ ಪುನಃ ನಾವು ರಾಜ್ಯವನ್ನು ಪಡೆದುಕೊಳ್ಳುತ್ತಿದ್ದೇವೆ. ಪರಮಾತ್ಮ ತಂದೆ ಪುನಃ ನಮಗೆ ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ. ಇದು ಎಷ್ಟು ಸಹಜ ಮಾತಾಗಿದೆ. ಈಗ ಮಕ್ಕಳಿಗೆ ಗೊತ್ತಿದೆ, ನಾವೀಗ ಸತ್ಯವಾಗಿಯೂ ವಿಶ್ವಕ್ಕೆ ಮಾಲೀಕರಾಗುತ್ತೇವೆ. ಈಗ ಮಕ್ಕಳಿಗೆ ಗೊತ್ತಿದೆ, ನಾವು ಸತ್ಯವಾಗಿಯೂ ಮೊದಲು ವಿಶ್ವಕ್ಕೆ ಮಾಲೀಕರಾಗಿದ್ದೆವು. ಪುನಃ ಪರಮಾತ್ಮ ತಂದೆ ಬಂದು ನಮಗೆ ಆ ಜ್ಞಾನವನ್ನು ತಿಳಿಸುತ್ತಿದ್ದಾರೆ. ಪರಮಾತ್ಮ ತಂದೆ ಮಕ್ಕಳಿಗೆ ಸಲಹೆಯನ್ನು ನೀಡುತ್ತಾರೆ, ನಿಮ್ಮ ಆಂತರ್ಯದಲ್ಲಿ ಈ ರೀತಿ ವಿಚಾರ ನಡೆಯಬೇಕು. ಪರಮಾತ್ಮ ತಂದೆ ನಮಗೆ ತಂದೆಯಾಗಿದ್ದಾರೆ, ಟೀಚರ್ ಆಗಿದ್ದಾರೆ. ಟೀಚರನ್ನು ಎಂದಾದರೂ ವಿದ್ಯಾರ್ಥಿಗಳು ಮರೆಯುತ್ತಾರೇನು? ಟೀಚರ್ನ ಮೂಲಕ ಶಿಕ್ಷಣವನ್ನು ಎಲ್ಲರೂ ಕಲಿಯುತ್ತಾರೆ. ಟೀಚರ್ ಶಿಕ್ಷಣವನ್ನು ಕಲಿಸುತ್ತಾರೆ. ಕೆಲವು ಮಕ್ಕಳು ಮಾಯೆಗೆ ವಶಾಗಿ ಬಹಳಷ್ಟು ತಪ್ಪನ್ನು ಮಾಡುತ್ತಾರೆ. ಕೆಲವು ಮಕ್ಕಳ ಮೂಲಕ ಮಾಯೆ ಬಹಳಷ್ಟು ತಪ್ಪನ್ನು ಮಾಡಿಸುತ್ತದೆ. ಮಾಯೆ ಮಕ್ಕಳ ಕಣ್ಣಿಗೆ ಧೂಳನ್ನು ಹಾಕಿಬಿಡುತ್ತದೆ. ಮಾಯೆಯ ಧೂಳು ಮಕ್ಕಳ ಕಣ್ಣಿಗೆ ತಕ್ಷಣ ಬಿದ್ದು ಬಿಡುತ್ತದೆ. ಮಾಯೆಯ ಧೂಳು ಬಿದ್ದಾಗ ಮಕ್ಕಳು ಶಿಕ್ಷಣವನ್ನು ಕಲಿಯುವುದನ್ನೇ ಬಿಟ್ಟು ಬಿಡುತ್ತಾರೆ. ಭಗವಂತ ತಂದೆ ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ, ಆದರೆ ಮಕ್ಕಳು ಇಂತಹ ಶಿಕ್ಷಣವನ್ನು ಕಲಿಯುವುದನ್ನು ಬಿಟ್ಟು ಬಿಡುತ್ತಾರೆ. ಇಲ್ಲಿ ಶಿಕ್ಷಣವೇ ಮುಖ್ಯ ಆಗಿದೆ. ಯಾರು ಶಿಕ್ಷಣವನ್ನು ಕಲಿಯುವುದನ್ನು ಬಿಡುತ್ತಾರೆ? ಪರಮಾತ್ಮ ತಂದೆಯ ಮಕ್ಕಳು ಪರಮಾತ್ಮ ತಂದೆ ಕಲಿಸುತ್ತಿರುವ ಶಿಕ್ಷಣವನ್ನು ಕಲಿಯುವುದನ್ನು ಬಿಟ್ಟು ಬಿಡುತ್ತಾರೆ. ಪರಮಾತ್ಮ ತಂದೆ ನಮಗೆ ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ ಅಂದ ಮೇಲೆ ಮಕ್ಕಳಿಗೆ ಆಂತರ್ಯದಲ್ಲಿ ಬಹಳಷ್ಟು ಖುಷಿ ಇರಬೇಕು. ಪರಮಾತ್ಮ ತಂದೆ ಪ್ರತಿಯೊಂದು ಮಾತಿನ ಬಗ್ಗೆ ಜ್ಞಾನವನ್ನು ನೀಡುತ್ತಾರೆ. ಪ್ರತಿ ಕಲ್ಪದಲ್ಲೂ ಪರಮಾತ್ಮ ತಂದೆ ಪ್ರತಿಯೊಂದು ಮಾತಿನ ಬಗ್ಗೆ ಮಕ್ಕಳಿಗೆ ಜ್ಞಾನವನ್ನು ನೀಡುತ್ತಿರುತ್ತಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಕಡಿಮೆ ಅಂದರೆ ಈ ರೀತಿ ನೀವು ನನ್ನನ್ನು ನೆನಪು ಮಾಡಿ. ಪ್ರತಿ ಕಲ್ಪದಲ್ಲೂ ನೀವೇ ಈ ಜ್ಞಾನವನ್ನು ಅರ್ಥ ಮಾಡಿಕೊಳ್ಳುತ್ತೀರಾ ಮತ್ತು ಪ್ರತಿ ಕಲ್ಪದಲ್ಲೂ ನೀವೇ ಜ್ಞಾನವನ್ನು ಧಾರಣೆ ಮಾಡಿಕೊಳ್ಳುತ್ತೀರಾ.
ಪರಮಾತ್ಮ ತಂದೆ ತಿಳಿಸುತ್ತಾರೆ, ಪರಮಾತ್ಮ ತಂದೆಗೆ ಯಾರೂ ತಂದೆ ಇಲ್ಲ. ಪರಮಾತ್ಮ ತಂದೆ ಸ್ವಯಂ ಬೇಹದ್ದಿನ ತಂದೆಯಾಗಿದ್ದಾರೆ. ಪರಮಾತ್ಮ ತಂದೆ ಅದ್ಭುತವಾದ ತಂದೆಯಾಗಿದ್ದಾರೆ. ಪರಮಾತ್ಮ ತಂದೆಗೆ ಯಾರಾದರೂ ತಂದೆ ಇದ್ದಾರಾ ಅನ್ನುವುದನ್ನು ನೀವು ತಿಳಿಸಿ. ನನಗೆ ಯಾರಾದರೂ ತಂದೆ ಇದ್ದಾರಾ ಎಂದು ನೀವು ತಿಳಿಸಿ. ಶಿವ ತಂದೆ ಯಾರಿಗೆ ಮಗು ಆಗಿದ್ದಾರೆ? ಶಿವ ತಂದೆ ಯಾರಿಗೂ ಮಗು ಅಲ್ಲ. ಶಿವ ತಂದೆಗೆ ಯಾರೂ ತಂದೆ ಇಲ್ಲ. ಈ ಶಿಕ್ಷಣ ಅದ್ಭುತವಾದ ಶಿಕ್ಷಣ ಆಗಿದೆ. ಈ ಸಮಯದಲ್ಲಿ ಈ ಶಿಕ್ಷಣವನ್ನು ನೀವು ಕಲಿಯುತ್ತೀರಾ? ಈ ಸಮಯದಲ್ಲಿ ಬಿಟ್ಟರೆ ಬೇರೆ ಯಾವ ಸಮಯದಲ್ಲೂ ಎಂದೂ ಈ ಶಿಕ್ಷಣವನ್ನು ಕಲಿಯಲು ಸಾಧ್ಯ ಇಲ್ಲ. ಮತ್ತು ಕೇವಲ ಬ್ರಾಹ್ಮಣರಾದ ನೀವು ಮಾತ್ರ ಈ ಶಿಕ್ಷಣವನ್ನು ಕಲಿಯುತ್ತೀರಾ. ಈಗ ನಿಮಗೆ ಗೊತ್ತಿದೆ, ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತಾ ನೆನಪು ಮಾಡುತ್ತಾ ನಾವು ಪಾವನ ಆಗುತ್ತೇವೆ. ಪರಮಾತ್ಮ ತಂದೆಯನ್ನು ನಾವು ನೆನಪು ಮಾಡದೇ ಇದ್ದರೆ ಪುನಃ ನಾವು ಶಿಕ್ಷೆಯನ್ನು ಅನುಭವ ಮಾಡಬೇಕಾಗುತ್ತದೆ. ಗರ್ಭ ಜೈಲಿನಲ್ಲಿ ಬಹಳಷ್ಟು ಶಿಕ್ಷೆಯನ್ನು ಅನುಭವ ಮಾಡಬೇಕಾಗುತ್ತದೆ. ಧರ್ಮರಾಜ್ಪುರಿಯಲ್ಲಿ ಪುನಃ ನಿಮ್ಮ ಮೇಲೆ ಕೇಸ್ ನಡೆಯುತ್ತದೆ. ಈ ಎಲ್ಲಾ ಮಾತಿನ ಸಾಕ್ಷಾತ್ಕಾರ ಆಗುತ್ತದೆ. ಪರಮಾತ್ಮ ತಂದೆ ಸಾಕ್ಷಾತ್ಕಾರವನ್ನು ಮಾಡಿಸದೆ ಯಾರಿಗೂ ಶಿಕ್ಷೆಯನ್ನು ಕೊಡುವುದಿಲ್ಲ. ನಾವು ಮಾಡಿರುವ ಪಾಪದ ಸಾಕ್ಷಾತ್ಕಾರವನ್ನು ಮಾಡಿಸದೆ ಪರಮಾತ್ಮ ತಂದೆ ನಮಗೆ ಶಿಕ್ಷೆಯನ್ನು ಕೊಡುವುದಿಲ್ಲ. ಒಂದು ವೇಳೆ ಹಾಗೇ ಶಿಕ್ಷೆಯನ್ನು ಕೊಟ್ಟರೆ ಮಕ್ಕಳು ಗೊಂದಲಕ್ಕೊಳಗಾಗುತ್ತಾರೆ, ನನಗೆ ಏಕೆ ಇಂತಹ ಶಿಕ್ಷೆ ಸಿಗುತ್ತಿದೆ ಎಂದು. ಪರಮಾತ್ಮ ತಂದೆಗಂತೂ ಗೊತ್ತಿದೆ, ನೀವು ಇಂತಿಂತಹ ಪಾಪವನ್ನು ಮಾಡಿದ್ದೀರಾ, ಇಂತಿಂತಹ ತಪ್ಪನ್ನು ಮಾಡಿದ್ದೀರಾ ಎಂದು. ಪರಮಾತ್ಮ ತಂದೆ ಎಲ್ಲಾ ಮಾತಿನ ಸಾಕ್ಷಾತ್ಕಾರವನ್ನು ಮಾಡಿಸುತ್ತಾರೆ. ಆ ಸಮಯದಲ್ಲಿ ನಿಮಗೆ ಹೇಗೆ ಅನುಭವ ಆಗುತ್ತದೆ ಅಂದರೆ, ನಾವು ಅನೇಕ ಜನ್ಮದಿಂದ ಶಿಕ್ಷೆಯನ್ನು ಅನುಭವ ಮಾಡುತ್ತಿದ್ದೇವೆ ಎಂದು ಅಂತ್ಯದಲ್ಲಿ ಧರ್ಮರಾಜ್ಪುರಿಯಲ್ಲಿ ಶಿಕ್ಷೆಯನ್ನು ಅನುಭವ ಮಾಡುವಾಗ ನೀವು ಆ ರೀತಿ ಅನುಭವವನ್ನು ಮಾಡುತ್ತೀರಾ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಶಿಕ್ಷೆಯನ್ನು ಅನುಭವ ಮಾಡುವಾಗ ಎಲ್ಲಾ ಜನ್ಮದ ಗೌರವ ಸಮಾಪ್ತಿ ಆಯಿತು ಎಂದು ನಿಮಗೆ ಅನುಭವ ಆಗುತ್ತದೆ. ಅಂದ ಮೇಲೆ ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮಧುರಾತಿ ಮಧುರ ಮಕ್ಕಳೇ, ಈಗ ನೀವು ಚೆನ್ನಾಗಿ ಪುರುಷಾರ್ಥವನ್ನು ಮಾಡಬೇಕು. 16 ಕಲಾ ಸಂಪೂರ್ಣರಾಗುವುದಕ್ಕೋಸ್ಕರ ಪರಮಾತ್ಮ ತಂದೆಯನ್ನು ನೆನಪು ಮಾಡಲು ಪರಿಶ್ರಮವನ್ನು ಪಡಬೇಕು. ನೀವೀಗ ಸ್ವಯಂವನ್ನು ನೋಡಿಕೊಳ್ಳಬೇಕು. ನಾನು ಯಾರಿಗೂ ದುಃಖವನ್ನು ನೀಡುತ್ತಿಲ್ಲ ತಾನೆ? ಸುಖದಾತ ಆದಂತಹ ಪರಮಾತ್ಮ ತಂದೆಗೆ ನಾನು ಮಗು ಆಗಿದ್ದೇನೆ ತಾನೆ? ನಾನೀಗ ಬಹಳಷ್ಟು ಸುಂದರವಾದ ಹೂವಾಗಬೇಕು. ಈ ಶಿಕ್ಷಣ ನಿಮ್ಮ ಜೊತೆಗೆ ವಾಪಸ್ ಬರುತ್ತದೆ. ಈಗ ನಾವು ಕಲಿಯುತ್ತಿರುವಂತಹ ಈ ಜ್ಞಾನದ ಶಿಕ್ಷಣ ಮಾತ್ರ ನಮ್ಮ ಜೊತೆಗೆ ಬರುತ್ತದೆ. ಶಿಕ್ಷಣವನ್ನು ಕಲಿತು ಮನುಷ್ಯರು ವಕೀಲರಾಗುತ್ತಾರೆ. ಶಿಕ್ಷಣದ ಮೂಲಕ ಮನುಷ್ಯರು ಬೇರೆ ಬೇರೆ ಪದವಿಯನ್ನು ಪಡೆದುಕೊಳ್ಳುತ್ತಾರೆ. ಪರಮಾತ್ಮ ತಂದೆಯ ಈ ಜ್ಞಾನ ಭಿನ್ನವಾದ ಜ್ಞಾನ ಆಗಿದೆ ಮತ್ತು ಈ ಜ್ಞಾನ ಸತ್ಯವಾದ ಜ್ಞಾನ ಆಗಿದೆ. ಇದು ಪಾಂಡವ ಗೌರ್ಮೆಂಟ್ ಆಗಿದೆ. ಇದು ಗುಪ್ತವಾದ ಗೌರ್ಮೆಂಟ್ ಆಗಿದೆ. ಇದು ಪಾಂಡವ ಗೌರ್ಮೆಂಟ್ ಆಗಿದೆ ಅನ್ನುವುದು ನಿಮ್ಮನ್ನು ಬಿಟ್ಟು ಬೇರೆ ಯಾರೂ ಅರ್ಥ ಮಾಡಿಕೊಳ್ಳಲು ಸಾಧ್ಯ ಇಲ್ಲ.
ಈ ಶಿಕ್ಷಣ ಅದ್ಭುತವಾದ ಶಿಕ್ಷಣ ಆಗಿದೆ. ಆತ್ಮವೇ ಜ್ಞಾನವನ್ನು ಕೇಳುತ್ತದೆ. ಪರಮಾತ್ಮ ತಂದೆ ಬಾರಿ ಬಾರಿಗೂ ತಿಳಿಸುತ್ತಾರೆ, ಎಂದೂ ಈ ಶಿಕ್ಷಣವನ್ನು ಕಲಿಯುವುದನ್ನು ನೀವು ಬಿಡಬಾರದು. ಮಾಯೆ ಶಿಕ್ಷಣವನ್ನು ಕಲಿಯುವುದನ್ನು ಬಿಡಿಸಿ ಬಿಡುತ್ತದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಎಂದು ಶಿಕ್ಷಣವನ್ನು ಕಲಿಯುವುದನ್ನು ಬಿಡಬೇಡಿ. ಶಿಕ್ಷಣವನ್ನು ಕಲಿಯುವುದನ್ನು ಬಿಡುವಂತಹ ಯಾವ ಕಾರ್ಯವನ್ನು ಎಂದೂ ಮಾಡಬೇಡಿ. ಪರಮಾತ್ಮ ತಂದೆಯ ಬಳಿ ಮಕ್ಕಳ ರಿಪೋರ್ಟ್ ಬರುತ್ತಿರುತ್ತದೆ. ಮಕ್ಕಳ ರಿಜಿಸ್ಟರ್ನ ಮೂಲಕ ತಂದೆಗೆ ಎಲ್ಲಾ ಮಾತು ಗೊತ್ತಾಗುತ್ತದೆ. ನೀವು ಎಷ್ಟು ದಿನ ಕ್ಲಾಸಿಗೆ ಆಬ್ಸೆಂಟ್ ಆಗಿದ್ದೀರಾ ಅನ್ನುವುದು ರಿಜಿಸ್ಟರ್ನ ಮೂಲಕ ತಂದೆಗೆ ಗೊತ್ತಾಗುತ್ತದೆ. ಶಿಕ್ಷಣವನ್ನು ಕಲಿಯುವುದನ್ನು ನೀವು ಬಿಟ್ಟರೆ ಪರಮಾತ್ಮ ತಂದೆಯನ್ನು ನೀವು ಮರೆತು ಬಿಡುತ್ತೀರಾ? ವಾಸ್ತವದಲ್ಲಿ ಪರಮಾತ್ಮ ತಂದೆ ಮರೆಯುವಂತಹ ವಸ್ತು ಅಲ್ಲ. ಪರಮಾತ್ಮ ತಂದೆ ಅದ್ಭುತವಾದ ತಂದೆಯಾಗಿದ್ದಾರೆ. ಪರಮಾತ್ಮ ತಂದೆ ಮಕ್ಕಳಿಗೆ ಜ್ಞಾನವನ್ನು ತಿಳಿಸುತ್ತಾರೆ. ಇದು ಒಂದು ಆಟ ಆಗಿದೆ. ಆಟದ ಮಾತನ್ನು ಯಾರಿಗಾದರೂ ತಿಳಿಸಿದರೆ ತಕ್ಷಣ ಆ ಆಟದ ಮಾತು ಅವರಿಗೆ ನೆನಪಿನಲ್ಲಿ ಇರುತ್ತದೆ. ಆ ಆಟದ ಮಾತನ್ನು ಅವರು ಎಂದೂ ಮರೆಯುವುದಿಲ್ಲ. ಈ ಬ್ರಹ್ಮ ತಂದೆ ತಮ್ಮ ಅನುಭವವನ್ನು ತಿಳಿಸುತ್ತಾರೆ. ಬಾಲ್ಯದಲ್ಲೇ ಬ್ರಹ್ಮ ತಂದೆಗೆ ವೈರಾಗ್ಯದ ಬಹಳಷ್ಟು ವಿಚಾರಗಳು ಮನಸ್ಸಿನಲ್ಲಿ ಬರುತ್ತಿತ್ತು. ಬಾಲ್ಯದಲ್ಲೇ ಬ್ರಹ್ಮ ತಂದೆ ವೈರಾಗ್ಯದ ವಿಚಾರವನ್ನು ಮಾಡುತ್ತಿದ್ದರು. ಬ್ರಹ್ಮ ತಂದೆ ಹೇಳುತ್ತಿದ್ದರು, ಈ ಜಗತ್ತಿನಲ್ಲಿ ಬಹಳಷ್ಟು ದುಃಖ ಇದೆ. ನನ್ನ ಬಳಿ ಕೇವಲ 10,000 ರೂಪಾಯಿ ಸೇರಿದರೆ ಸಾಕು. ನಂತರ ನಾನು ಆ 10,000 ರೂಪಾಯಿಯನ್ನು ಬಡ್ಡಿಗೆ ಕೊಟ್ಟು 50 ರೂಪಾಯಿ ಬಡ್ಡಿ ಸಿಕ್ಕರೂ ಸಾಕು, ಜೀವನವನ್ನು ನಡೆಸುತ್ತೇನೆ. ಆದರೆ ನಾನು ಸ್ವತಂತ್ರವಾಗಿ ಇರುತ್ತೇನೆ ಎಂದು ಬ್ರಹ್ಮ ತಂದೆ ವಿಚಾರವನ್ನು ಮಾಡುತ್ತಿದ್ದರು. ಮನೆಯನ್ನು ಸಂಪಾಲನೆ ಮಾಡುವುದು ಬಹಳ ಕಷ್ಟ ಎಂದು ಬ್ರಹ್ಮ ತಂದೆ ವಿಚಾರವನ್ನು ಮಾಡುತ್ತಿದ್ದರು. ಒಳ್ಳೆಯದು. ಪುನಃ ಬ್ರಹ್ಮ ತಂದೆ ಒಂದು ಫಿಲಂ ಅನ್ನು ನೋಡಿದರು. ಸೌಭಾಗ್ಯ ಸುಂದರಿ ಅನ್ನುವ ಫಿಲಂ ಅನ್ನು ನೋಡಿದ ತಕ್ಷಣ ಆ ಎಲ್ಲಾ ವೈರಾಗ್ಯದ ಮಾತು ಬ್ರಹ್ಮ ತಂದೆಯ ಮನಸ್ಸಿನಿಂದ ಸಮಾಪ್ತಿಯಾಗಿ ಬಿಟ್ಟಿತು. ನಂತರ ಬ್ರಹ್ಮ ತಂದೆಗೆ ವಿಚಾರ ಬಂತು, ನಾನು ಮದುವೆಯನ್ನು ಮಾಡಿಕೊಳ್ಳಬೇಕು, ನಾನು ಮದುವೆಯನ್ನು ಮಾಡಿಕೊಳ್ಳುತ್ತೇನೆ, ಈ ರೀತಿ ಮಾಡುತ್ತೇನೆ, ಆ ರೀತಿ ಮಾಡುತ್ತೇನೆ ಎಂದು. ಮಾಯೆ ಒಂದೇ ಒಂದು ಪೆಟ್ಟನ್ನು ಕೊಟ್ಟಿತು. ಮಾಯೆಯ ಒಂದು ಪೆಟ್ಟು ಬಿದ್ದ ತಕ್ಷಣ ಬ್ರಹ್ಮ ತಂದೆ ಅಲ್ಲಿಯವರೆಗೂ ಎಷ್ಟು ಸಂಪಾದನೆಯನ್ನು ಮಾಡಿಕೊಂಡಿದ್ದರೋ ಎಲ್ಲವೂ ಸಮಾಪ್ತಿಯಾಗಿ ಬಿಟ್ಟಿತು. ಅಂದ ಮೇಲೆ ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮಕ್ಕಳೇ, ಈ ಜಗತ್ತು ನರಕ ಆಗಿದೆ. ಅದರಲ್ಲೂ ಕೂಡ ಈ ಸಿನಿಮಾ ಅನ್ನುವಂಥದ್ದು ಇನ್ನೂ ಬಹಳ ದೊಡ್ಡ ನರಕ ಆಗಿದೆ. ಈ ಸಿನಿಮಾವನ್ನು ನೋಡುವುದರಿಂದ ಎಲ್ಲರ ವೃತ್ತಿ ಬಹಳಷ್ಟು ಕೆಟ್ಟು ಹೋಗುತ್ತದೆ. ನೀವು ಪೇಪರನ್ನು ಓದುತ್ತೀರಾ, ಪೇಪರ್ನಲ್ಲಿ ಬಹಳ ಒಳ್ಳೆಯ ಸುಂದರವಾದ ಚಿತ್ರವನ್ನು ನೋಡುತ್ತೀರಾ. ಸುಂದರವಾದ ಚಿತ್ರವನ್ನು ನೋಡಿದ ತಕ್ಷಣ ನಿಮ್ಮ ಬುದ್ಧಿ ಆ ಚಿತ್ರದ ಕಡೆ ಹೋಗಿ ಬಿಡುತ್ತದೆ. ಇವರು ಬಹಳ ಸುಂದರವಾಗಿದ್ದಾರೆ ಅನ್ನುವ ವಿಚಾರ ಬುದ್ಧಿಯಲ್ಲಿ ಬರುತ್ತದೆ. ವಾಸ್ತವದಲ್ಲಿ ಇಂತಹ ವಿಚಾರ ಈಗ ನಿಮ್ಮ ಬುದ್ಧಿಯಲ್ಲಿ ಬರಬಾರದು. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಈಗ ಈ ಜಗತ್ತು ಸಮಾಪ್ತಿಯಾಗುತ್ತದೆ. ಆದ್ದರಿಂದ ನೀವೀಗ ಎಲ್ಲಾ ಮಾತನ್ನು ಮರೆತು ತಂದೆಯಾದ ನನ್ನೊಬ್ಬನನ್ನೇ ನೆನಪು ಮಾಡಿ. ಇಂತಿಂತಹ ಚಿತ್ರವನ್ನು ನೀವೀಗ ಏಕೆ ನೋಡುತ್ತೀರಾ? ಕೊಳಕು ಚಿತ್ರವನ್ನು ನೀವೀಗ ಏಕೆ ನೋಡುತ್ತೀರಾ? ಈ ಎಲ್ಲಾ ಮಾತು ನಿಮ್ಮ ವೃತ್ತಿಯನ್ನು ಕನಿಷ್ಠ ಮಾಡುತ್ತದೆ.
ಅಂದ ಮೇಲೆ ನೀವೀಗ ಏನೆಲ್ಲವನ್ನು ನೋಡುತ್ತಿದ್ದೀರೋ ಅದೆಲ್ಲವೂ ಸ್ಮಶಾನ ಆಗುತ್ತದೆ. ಈ ಕಣ್ಣಿನಿಂದ ನೀವು ಏನೆಲ್ಲವನ್ನು ನೋಡುತ್ತಿದ್ದೀರೋ ಆ ಯಾವ ವಸ್ತುವು ನಿಮಗೆ ನೆನಪಿಗೆ ಬರಬಾರದು. ಈ ಎಲ್ಲಾ ವಸ್ತುವಿನ ಬಗ್ಗೆ ಇರುವ ಮಮತ್ವವನ್ನು ಸಮಾಪ್ತಿ ಮಾಡಿಕೊಳ್ಳಿ. ಈ ಕಣ್ಣಿನಿಂದ ನೀವು ಏನೆಲ್ಲವನ್ನು ನೋಡುತ್ತಿದ್ದೀರೋ ಆ ಯಾವ ವಸ್ತುವನ್ನು ನೀವೀಗ ನೆನಪು ಮಾಡಬೇಡಿ. ಎಲ್ಲಾ ವಸ್ತುವಿನ ಬಗ್ಗೆ ಇರುವ ಮಮತ್ವವನ್ನು ಸಮಾಪ್ತಿ ಮಾಡಿಕೊಳ್ಳಿ. ಎಲ್ಲರ ಶರೀರ ಹಳೆಯ ಚೀಚಿ ಶರೀರ ಆಗಿದೆ. ಈಗ ಆತ್ಮ ಶುದ್ಧ ಆಗುತ್ತದೆ. ಆತ್ಮ ಶುದ್ಧ ಆದರೂ ಕೂಡ ಈ ಶರೀರ ಅಂತೂ ಚೀಚಿ ಕೊಳಕು ಶರೀರ ಆಗಿದೆ. ಶರೀರದ ಕಡೆ ಏಕೆ ನಾವು ಗಮನವನ್ನು ಕೊಡಬೇಕು? ನಾವೀಗ ಒಬ್ಬ ತಂದೆಯನ್ನೇ ನೋಡಬೇಕು. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮಧುರಾತಿ ಮಧುರ ಮಕ್ಕಳೇ, ಗುರಿ ಬಹಳ ಶ್ರೇಷ್ಠ ಆಗಿದೆ. ನಿಮ್ಮನ್ನು ಬಿಟ್ಟು ಬೇರೆ ಯಾರು ಎಂದು ನಾವು ವಿಶ್ವಕ್ಕೆ ಮಾಲೀಕರಾಗಬೇಕು ಎಂದು ಪ್ರಯತ್ನವನ್ನು ಪಡುವುದಿಲ್ಲ. ನಾವು ವಿಶ್ವಕ್ಕೆ ಮಾಲೀಕರಾಗಬೇಕು ಅನ್ನುವ ವಿಚಾರ ಬೇರೆ ಯಾರ ಬುದ್ಧಿಯಲ್ಲೂ ಎಂದೂ ಬರುವುದಿಲ್ಲ. ಮಾಯೆಯ ಪ್ರಭಾವ ಏನು ಕಡಿಮೆ ಇಲ್ಲ. ವಿಜ್ಞಾನಿಗಳ ಬುದ್ಧಿಯಲ್ಲಿ ಎಷ್ಟೊಂದು ವಿಚಾರ ನಡೆಯುತ್ತಿರುತ್ತದೆ. ನೀವೀಗ ಪುನಃ ಶಾಂತಿಯಲ್ಲಿ ಇದ್ದೀರಾ. ಎಲ್ಲರೂ ನಾವು ಮುಕ್ತಿಯನ್ನು ಪಡೆದುಕೊಳ್ಳಬೇಕು ಎಂದು ಬಯಸುತ್ತಾರೆ. ಜೀವನ್ ಮುಕ್ತಿಯನ್ನು ಪಡೆದುಕೊಳ್ಳುವುದೇ ನಿಮ್ಮ ಗುರಿಯಾಗಿದೆ. ಪರಮಾತ್ಮ ತಂದೆ ನಿಮಗೆ ಈ ಜ್ಞಾನವನ್ನು ತಿಳಿಸಿದ್ದಾರೆ. ಬೇರೆ ಯಾವ ಗುರುಗಳು ಇಂತಹ ಜ್ಞಾನವನ್ನು ಎಂದೂ ತಿಳಿಸಲು ಸಾಧ್ಯ ಇಲ್ಲ. ನೀವೀಗ ಗೃಹಸ್ಥದಲ್ಲಿ ಇದ್ದರೂ ಕೂಡ ಪವಿತ್ರರಾಗಬೇಕು ಮತ್ತು ರಾಜ್ಯವನ್ನು ಪಡೆದುಕೊಳ್ಳಬೇಕು. ಭಕ್ತಿ ಮಾರ್ಗದಲ್ಲಿ ನೀವು ಬಹಳಷ್ಟು ಸಮಯವನ್ನು ವ್ಯರ್ಥವಾಗಿ ಕಳೆದಿದ್ದೀರಾ. ಈಗ ನಮಗೆ ಗೊತ್ತಿದೆ, ನಾವು ಬಹಳಷ್ಟು ತಪ್ಪನ್ನು ಮಾಡಿದ್ದೇವೆ. ತಪ್ಪನ್ನು ಮಾಡುತ್ತಾ ಮಾಡುತ್ತಾ ನಾವು ತಿಳುವಳಿಕೆ ಹೀನರಾಗಿದ್ದೇವೆ. ತಪ್ಪನ್ನು ಮಾಡುತ್ತಾ ನಾವು ಸಂಪೂರ್ಣ ಕಲ್ಲು ಬುದ್ಧಿಯವರಾಗಿದ್ದೇವೆ. ಆಂತರ್ಯದಲ್ಲಿ ವಿಚಾರ ಬರುತ್ತದೆ, ಈ ಜ್ಞಾನ ಬಹಳಷ್ಟು ಅದ್ಭುತವಾದ ಜ್ಞಾನ ಆಗಿದೆ. ಈ ಜ್ಞಾನದ ಮೂಲಕ ಎಷ್ಟು ಕನಿಷ್ಠರಾಗಿರುವ ನಾವು ಎಷ್ಟು ಶ್ರೇಷ್ಠರಾಗುತ್ತೇವೆ. ಕಲ್ಲು ಬುದ್ಧಿಯವರಿಂದ ನಾವು ಪಾರಸ ಬುದ್ಧಿಯವರಾಗುತ್ತೇವೆ. ಅಂದ ಮೇಲೆ ಮಕ್ಕಳಿಗೆ ಖುಷಿಯ ನಶೆ ಇರುತ್ತದೆ. ಪರಮಾತ್ಮ ತಂದೆ ನಮಗೆ ಬೇಹದ್ದಿನ ತಂದೆಯಾಗಿದ್ದಾರೆ. ಪರಮಾತ್ಮ ತಂದೆಗೆ ಯಾರೂ ತಂದೆ ಇಲ್ಲ. ಪರಮಾತ್ಮ ತಂದೆ ಟೀಚರ್ ಆಗಿದ್ದಾರೆ. ಪರಮಾತ್ಮ ತಂದೆಗೆ ಯಾರೂ ಟೀಚರ್ ಇಲ್ಲ. ಟೀಚರ್ ಆದಂತಹ ಪರಮಾತ್ಮನಿಗೆ ಯಾರೂ ಟೀಚರ್ ಇಲ್ಲ. ಪರಮಾತ್ಮ ತಂದೆ ಯಾರ ಮೂಲಕ ಶಿಕ್ಷಣವನ್ನು ಕಲಿತರು ಎಂದು ಎಲ್ಲರೂ ಕೇಳುತ್ತಾರೆ. ಪರಮಾತ್ಮ ತಂದೆ ಸ್ವಯಂ ಶಿಕ್ಷಣವನ್ನು ಕಲಿಸುವುದನ್ನು ನೋಡಿ ಎಲ್ಲರೂ ಆಶ್ಚರ್ಯ ಪಡುತ್ತಾರೆ. ಅನೇಕ ಜನ ತಿಳಿದುಕೊಂಡಿದ್ದಾರೆ, ಈ ಬ್ರಹ್ಮ ತಂದೆ ಯಾವುದೋ ಗುರುವಿನ ಮೂಲಕ ಈ ಜ್ಞಾನದ ಶಿಕ್ಷಣವನ್ನು ಕಲಿತಿದ್ದಾರೆ ಎಂದು. ಗುರುಗಳ ಮೂಲಕ ಬ್ರಹ್ಮ ತಂದೆ ಈ ಜ್ಞಾನದ ಶಿಕ್ಷಣವನ್ನು ಕಲಿತಿದ್ದರೆ ಆ ಗುರುಗಳಿಗೆ ಇನ್ನೂ ಅನೇಕ ಶಿಷ್ಯರು ಇರಬೇಕಿತ್ತು ತಾನೆ. ಕೇವಲ ಬ್ರಹ್ಮ ತಂದೆ ಒಬ್ಬರೇ ಆ ಗುರುವಿಗೆ ಶಿಷ್ಯ ಆಗಿದ್ದರೇನು? ಗುರುಗಳ ಬಳಿ ಅನೇಕ ಶಿಷ್ಯರು ಇರುತ್ತಾರೆ. ಆಗಾಕ ಅನ್ನುವ ಗುರುವನ್ನು ನೋಡಿ ಅವರಿಗೆ ಎಷ್ಟೊಂದು ಜನ ಶಿಷ್ಯರಿದ್ದಾರೆ.
ಗುರುವಿನ ಬಗ್ಗೆ ಶಿಷ್ಯರಿಗೆ ಎಷ್ಟೊಂದು ಗೌರವ ಇರುತ್ತದೆ. ಆಗಾಕ ಅನ್ನುವ ಗುರುವಿನ ಶಿಷ್ಯರಿಗೆ ಆ ಗುರುಗಳ ಬಗ್ಗೆ ಬಹಳಷ್ಟು ಗೌರವ ಇರುವ ಕಾರಣ ವಜ್ರದಿಂದ ಅವರ ತುಲಾಭಾರವನ್ನು ಮಾಡುತ್ತಾರೆ. ನೀವೀಗ ಇಂತಹ ಸದ್ಗುರುವನ್ನು ಯಾವುದರಿಂದ ತುಲಾಭಾರ ಮಾಡುತ್ತೀರಾ? ಪರಮಾತ್ಮ ತಂದೆ ಬೇಹದ್ದಿನ ಸದ್ಗುರು ಆಗಿದ್ದಾರೆ. ಪರಮಾತ್ಮ ತಂದೆಯ ತೂಕ ಎಷ್ಟಿರಬಹುದು? ಪರಮಾತ್ಮ ತಂದೆಯನ್ನು ತೂಕ ಮಾಡಲು ನೀವು ಒಂದು ವಜ್ರವನ್ನು ಕೂಡ ಇಡಲು ಸಾಧ್ಯ ಇಲ್ಲ. ಅಂದರೆ ಪರಮಾತ್ಮ ತಂದೆ ಒಂದು ವಜ್ರದಷ್ಟೂ ಕೂಡ ಭಾರ ಇಲ್ಲ. ಇಂತಿಂತಹ ಮಾತಿನ ಬಗ್ಗೆ ಈಗ ಮಕ್ಕಳು ವಿಚಾರವನ್ನು ಮಾಡಬೇಕು. ಇದೆಲ್ಲ ಸೂಕ್ಷ್ಮವಾದ ಮಾತಾಗಿದೆ. ಬಲೆ ಎಲ್ಲರೂ ಹೇಳುತ್ತಾರೆ ಹೇ ಈಶ್ವರ ಎಂದು, ಆದರೆ ಪರಮಾತ್ಮ ತಂದೆ ನಮಗೆ ತಂದೆಯಾಗಿದ್ದಾರೆ, ಶಿಕ್ಷಕ ಆಗಿದ್ದಾರೆ, ಗುರು ಆಗಿದ್ದಾರೆ ಅನ್ನುವುದು ಯಾರಿಗೂ ಗೊತ್ತಿಲ್ಲ. ಪರಮಾತ್ಮ ತಂದೆ ಇಲ್ಲಿ ಸಾಧಾರಣ ರೂಪದಲ್ಲಿ ಕುಳಿತು ಶಿಕ್ಷಣವನ್ನು ಕಲಿಸುತ್ತಾರೆ. ಪರಮಾತ್ಮ ತಂದೆ ಮೇಲೆ ಪೀಠದ ಮೇಲೆ ಕುಳಿತು ಮಕ್ಕಳಿಗೆ ಜ್ಞಾನವನ್ನು ತಿಳಿಸುತ್ತಾರೆ. ಪರಮಾತ್ಮ ತಂದೆ ಮೇಲೆ ಪೀಠದ ಮೇಲೆ ಏಕೆ ಕುಳಿತುಕೊಳ್ಳುತ್ತಾರೆ ಅಂದರೆ, ಮೇಲೆ ಕುಳಿತರೆ ಎಲ್ಲಾ ಮಕ್ಕಳ ಮುಖ ಕಾಣಿಸುತ್ತದೆ. ಎಲ್ಲಾ ಮಕ್ಕಳ ಮುಖವನ್ನು ನೋಡುವುದಕ್ಕೋಸ್ಕರ ಪರಮಾತ್ಮ ತಂದೆ ಪೀಠದ ಮೇಲೆ ಕುಳಿತುಕೊಳ್ಳುತ್ತಾರೆ. ಮಕ್ಕಳ ಬಗ್ಗೆ ತಂದೆಗೆ ಪ್ರೀತಿ ಇರುತ್ತದೆ. ಸಹಯೋಗಿ ಮಕ್ಕಳಿಲ್ಲದೆ ಸ್ಥಾಪನೆಯ ಕಾರ್ಯ ಹೇಗೆ ನಡೆಯಲು ಸಾಧ್ಯ? ಸಹಯೋಗಿ ಮಕ್ಕಳಾದ ನಿಮ್ಮನ್ನು ಬಿಟ್ಟು ಪರಮಾತ್ಮ ತಂದೆ ಸ್ಥಾಪನೆಯನ್ನು ಮಾಡಲು ಸಾಧ್ಯ ಇಲ್ಲ. ಯಾರು ಜಾಸ್ತಿ ಸಹಯೋಗವನ್ನು ನೀಡುತ್ತಾರೋ ಪರಮಾತ್ಮ ತಂದೆ ಅಂತಹ ಮಕ್ಕಳನ್ನು ಜಾಸ್ತಿ ಪ್ರೀತಿ ಮಾಡುತ್ತಾರೆ. ಹೆಚ್ಚು ಸಹಯೋಗವನ್ನು ನೀಡುವಂತಹ ಮಕ್ಕಳ ಬಗ್ಗೆ ತಂದೆಗೆ ಹೆಚ್ಚು ಪ್ರೀತಿ ಇರುತ್ತದೆ. ಹೇಗೆ ಮಕ್ಕಳು ಹೆಚ್ಚು ಸಂಪಾದನೆಯನ್ನು ಮಾಡಿದರೆ, ಮಕ್ಕಳು ಬಹಳ ಒಳ್ಳೆಯವರಾಗಿದ್ದರೆ ತಂದೆ ಮಕ್ಕಳನ್ನು ಬಹಳ ಪ್ರೀತಿ ಮಾಡುತ್ತಾರೆ. ಹೆಚ್ಚು ಸಂಪಾದನೆಯನ್ನು ಮಾಡಿಕೊಳ್ಳುವಂತಹ ಮಕ್ಕಳು ಒಳ್ಳೆಯವರಾಗಿರುತ್ತಾರೆ ಅಂದ ಮೇಲೆ ಅವರು ಅವಶ್ಯವಾಗಿ ಬಹಳ ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳುತ್ತಾರೆ. ಅಂದ ಮೇಲೆ ಅಂತಹ ಮಕ್ಕಳ ಬಗ್ಗೆ ತಂದೆಗೆ ಪ್ರೀತಿ ಇರುತ್ತದೆ. ಮಕ್ಕಳನ್ನು ನೋಡಿ ನೋಡಿ ತಂದೆ ಖುಷಿ ಪಡುತ್ತಾರೆ. ಆತ್ಮ ಕೂಡ ಬಹಳಷ್ಟು ಖುಷಿ ಪಡುತ್ತದೆ. ಪ್ರತಿ ಕಲ್ಪದಲ್ಲೂ ಮಕ್ಕಳನ್ನು ನೋಡಿ ತಂದೆ ಖುಷಿ ಪಡುತ್ತಾರೆ. ಕಲ್ಪ ಕಲ್ಪದಲ್ಲೂ ಮಕ್ಕಳಾದ ನೀವೇ ಪರಮಾತ್ಮ ತಂದೆಗೆ ಸಹಯೋಗಿಗಳಾಗುತ್ತೀರಾ. ನೀವು ತಂದೆಗೆ ಬಹಳಷ್ಟು ಪ್ರಿಯ ಆಗಿದ್ದೀರಾ. ಕಲ್ಪ ಕಲ್ಪಾಂತರಕ್ಕೋಸ್ಕರ ಈ ಪ್ರೀತಿ ಜೋಡಣೆ ಆಗಿಬಿಡುತ್ತದೆ. ಕಲ್ಪ ಕಲ್ಪಾಂತರಕ್ಕೋಸ್ಕರ ತಂದೆ ಮತ್ತು ಮಕ್ಕಳ ಪ್ರೀತಿ ಜೋಡಣೆ ಆಗುತ್ತದೆ. ಬಲೆ ನೀವು ಎಲ್ಲೇ ಕುಳಿತಿರಬಹುದು, ಆದರೆ ನಿಮ್ಮ ಬುದ್ಧಿಯಲ್ಲಿ ತಂದೆಯ ನೆನಪಿರಬೇಕು. ಪರಮಾತ್ಮ ತಂದೆ ಬೇಹದ್ದಿನ ತಂದೆಯಾಗಿದ್ದಾರೆ. ಪರಮಾತ್ಮ ತಂದೆಗೆ ಯಾರೂ ತಂದೆ ಇಲ್ಲ. ಪರಮಾತ್ಮ ತಂದೆಗೆ ಯಾರೂ ಟೀಚರ್ ಇಲ್ಲ. ಪರಮಾತ್ಮ ತಂದೆ ಸ್ವಯಂ ಎಲ್ಲವೂ ಆಗಿದ್ದಾರೆ. ಆದ್ದರಿಂದ ಎಲ್ಲರೂ ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತಾರೆ. ಪರಮಾತ್ಮ ತಂದೆ ಸ್ವಯಂಭೂ ಆಗಿರುವ ಕಾರಣ ಎಲ್ಲರೂ ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತಾರೆ. ಸತ್ಯಯುಗದಲ್ಲಿ ಪರಮಾತ್ಮ ತಂದೆಯನ್ನು ಯಾರೂ ನೆನಪು ಮಾಡುವುದಿಲ್ಲ. 21 ಜನ್ಮಕ್ಕೋಸ್ಕರ ನಿಮ್ಮ ನೌಕೆ ಪಾರಾಗಿ ಬಿಟ್ಟಿರುತ್ತದೆ. ಅಂದ ಮೇಲೆ ನಿಮಗೆ ಎಷ್ಟೊಂದು ಖುಷಿ ಇರಬೇಕು.
ಕೇವಲ ಇಡೀ ದಿನ ನಾವು ಪರಮಾತ್ಮ ತಂದೆಯ ಸೇವೆಯನ್ನೇ ಮಾಡಬೇಕು. ಇಂತಹ ಪರಮಾತ್ಮ ತಂದೆಯ ಪರಿಚಯವನ್ನು ಎಲ್ಲರಿಗೂ ತಿಳಿಸಬೇಕು. ಪರಮಾತ್ಮ ತಂದೆಯ ಮೂಲಕ ನಮಗೆ ಇಂತಹ ಆಸ್ತಿ ಸಿಗುತ್ತಿದೆ. ಪರಮಾತ್ಮ ತಂದೆ ನಮಗೆ ರಾಜಯೋಗವನ್ನು ಕಲಿಸುತ್ತಾರೆ. ಪುನಃ ಪರಮಾತ್ಮ ತಂದೆ ಎಲ್ಲರನ್ನೂ ಜೊತೆಗೆ ಕರೆದುಕೊಂಡು ಹೋಗುತ್ತಾರೆ. ಈಗ ಸಂಪೂರ್ಣ ಚಕ್ರದ ಜ್ಞಾನ ನಿಮ್ಮ ಬುದ್ಧಿಯಲ್ಲಿ ಇದೆ. ಈ ಚಕ್ರವನ್ನು ಬೇರೆ ಯಾರೂ ನಿರ್ಮಾಣ ಮಾಡಲು ಸಾಧ್ಯ ಇಲ್ಲ. ಇಂತಹ ಚಕ್ರವನ್ನು ಎಂದು ಬೇರೆ ಯಾರೂ ನಿರ್ಮಾಣ ಮಾಡಲು ಸಾಧ್ಯ ಇಲ್ಲ. ಈ ಸೃಷ್ಟಿ ಚಕ್ರದ ಅರ್ಥ ಬೇರೆ ಯಾರಿಗೂ ಗೊತ್ತಿಲ್ಲ. ನೀವೀಗ ತಿಳಿದುಕೊಂಡಿದ್ದೀರಾ. ಪರಮಾತ್ಮ ತಂದೆ ನಮಗೆ ಬೇಹದ್ದಿನ ತಂದೆಯಾಗಿದ್ದಾರೆ. ಪರಮಾತ್ಮ ತಂದೆ ಬೇಹದ್ದಿನ ರಾಜ್ಯಭಾಗ್ಯವನ್ನು ನೀಡುತ್ತಾರೆ. ಪುನಃ ತಂದೆ ನಮ್ಮನ್ನು ಜೊತೆಗೆ ಕರೆದುಕೊಂಡು ಹೋಗುತ್ತಾರೆ. ಈ ರೀತಿ ನೀವು ಜ್ಞಾನವನ್ನು ತಿಳಿಸಿದರೆ ಆಗ ಯಾರೂ ಕೂಡ ಪರಮಾತ್ಮ ತಂದೆ ಸರ್ವವ್ಯಾಪಿಯಾಗಿದ್ದಾರೆ ಎಂದು ಹೇಳಲು ಸಾಧ್ಯ ಇಲ್ಲ. ಪರಮಾತ್ಮ ತಂದೆ ತಂದೆಯಾಗಿದ್ದಾರೆ, ಟೀಚರ್ ಆಗಿದ್ದಾರೆ. ಅಂದ ಮೇಲೆ ಪರಮಾತ್ಮ ತಂದೆ ಹೇಗೆ ಸರ್ವವ್ಯಾಪಿಯಾಗಲು ಸಾಧ್ಯ? ಬೇಹದ್ದಿನ ತಂದೆ ಜ್ಞಾನದ ಸಾಗರ ಆಗಿದ್ದಾರೆ. ಸಂಪೂರ್ಣ ಸೃಷ್ಟಿಯ ಆದಿ ಮಧ್ಯ ಅಂತ್ಯವನ್ನು ಪರಮಾತ್ಮ ತಂದೆ ಬಲ್ಲವರಾಗಿದ್ದಾರೆ. ತಂದೆ ಮಕ್ಕಳಿಗೆ ಜ್ಞಾನವನ್ನು ತಿಳಿಸುತ್ತಾರೆ. ಈ ಶಿಕ್ಷಣವನ್ನು ಎಂದೂ ನೀವು ಮರೆಯಬಾರದು. ಇದು ಬಹಳ ದೊಡ್ಡ ಶಿಕ್ಷಣ ಆಗಿದೆ. ಪರಮಾತ್ಮ ತಂದೆ ಪರಮಪಿತ ಆಗಿದ್ದಾರೆ, ಪರಮ ಶಿಕ್ಷಕ ಆಗಿದ್ದಾರೆ, ಪರಮ ಗುರು ಆಗಿದ್ದಾರೆ. ಪರಮಾತ್ಮ ತಂದೆ ಎಲ್ಲಾ ಗುರುಗಳನ್ನು ವಾಪಸ್ ಮನೆಗೆ ಕರೆದುಕೊಂಡು ಹೋಗುತ್ತಾರೆ. ಇಂತಿಂತಹ ಅದ್ಭುತ ಜ್ಞಾನದ ಮಾತನ್ನು ನೀವೀಗ ಎಲ್ಲರಿಗೂ ತಿಳಿಸಬೇಕು, ನೀವೀಗ ಹೇಳಬೇಕು. ಇದು ಬೇಹದ್ದಿನ ಆಟ ಆಗಿದೆ. ಪ್ರತಿಯೊಬ್ಬ ಪಾತ್ರಧಾರಿಗೂ ತನ್ನದೇ ಆದ ಪಾತ್ರ ಸಿಕ್ಕಿದೆ. ಬೇಹದ್ದಿನ ತಂದೆಯ ಮೂಲಕ ನಾವೀಗ ಬೇಹದ್ದಿನ ರಾಜ್ಯಭಾಗ್ಯವನ್ನು ಪಡೆದುಕೊಳ್ಳುತ್ತೇವೆ. ನಾವೇ ಮಾಲೀಕರಾಗಿದ್ದೆವು. ಮೊದಲು ವೈಕುಂಠ ಇತ್ತು ಅಂದ ಮೇಲೆ ಅವಶ್ಯವಾಗಿ ಪುನಃ ವೈಕುಂಠ ಸ್ಥಾಪನೆ ಆಗುತ್ತದೆ. ಶ್ರೀಕೃಷ್ಣ ಹೊಸ ಜಗತ್ತಿಗೆ ಮಾಲೀಕ ಆಗಿದ್ದರು. ಈಗ ಇದು ಹಳೆಯ ಜಗತ್ತಾಗಿದೆ. ಅಂದ ಮೇಲೆ ಶ್ರೀಕೃಷ್ಣ ಅವಶ್ಯವಾಗಿ ಪುನಃ ಹೊಸ ಜಗತ್ತಿಗೆ ಮಾಲೀಕ ಆಗುತ್ತಾರೆ. ಚಿತ್ರದಲ್ಲಿ ಎಲ್ಲಾ ಮಾತು ಸ್ಪಷ್ಟವಾಗಿದೆ. ನಿಮಗೆ ಗೊತ್ತಿದೆ, ನಾವು ಕಾಲಿನಿಂದ ನರಕವನ್ನು ಒದೆಯುತ್ತಿದ್ದೇವೆ, ನಮ್ಮ ಮುಖ ಸ್ವರ್ಗದ ಕಡೆ ಇದೆ. ಆ ಚಿತ್ರ ನಮಗೆ ಸದಾ ಸ್ಮೃತಿಯಲ್ಲಿ ಇರಬೇಕು. ಈ ರೀತಿ ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತಾ ನೆನಪು ಮಾಡುತ್ತಾ ಅಂತಮತಿ ಸೋಗತಿ ಆಗುತ್ತದೆ. ತಂದೆಯ ನೆನಪಿನಲ್ಲಿ ಶರೀರವನ್ನು ತ್ಯಾಗ ಮಾಡಿದರೆ ಶ್ರೇಷ್ಠ ಗತಿ ಪ್ರಾಪ್ತಿಯಾಗುತ್ತದೆ. ಇದೆಲ್ಲ ಬಹಳ ಒಳ್ಳೆಯ ಜ್ಞಾನದ ಮಾತಾಗಿದೆ. ಈ ಜ್ಞಾನದ ಮಾತನ್ನು ನೀವು ಸದಾ ಸ್ಮರಣೆ ಮಾಡಬೇಕು. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ತಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ, ನಮಸ್ತೆ, ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ಈ ಕಣ್ಣಿಗೆ ಏನೆಲ್ಲ ಕಾಣಿಸುತ್ತಿದೆಯೋ ಆ ಎಲ್ಲಾ ವಸ್ತುವಿನ ಬಗ್ಗೆ ಇರುವ ಮಮತ್ವವನ್ನು ಸಮಾಪ್ತಿ ಮಾಡಿಕೊಳ್ಳಬೇಕು. ಒಬ್ಬ ತಂದೆಯನ್ನೇ ನೋಡಬೇಕು. ವೃತ್ತಿಯನ್ನು ಶುದ್ಧ ಮಾಡಿಕೊಳ್ಳುವುದಕ್ಕೋಸ್ಕರ ಈ ಚೀಚಿ ಶರೀರದ ಕಡೆ ಸ್ವಲ್ಪ ಕೂಡ ಗಮನ ಇರಬಾರದು. ವೃತ್ತಿಯನ್ನು ಶುದ್ಧ ಮಾಡಿಕೊಳ್ಳುವುದಕ್ಕೋಸ್ಕರ ಈ ಚೀಚಿ ಶರೀರವನ್ನು ಸ್ವಲ್ಪ ಕೂಡ ನೋಡಬಾರದು. ಸೆಕೆಂಡ್ ಪಾಯಿಂಟ್, ಪರಮಾತ್ಮ ತಂದೆ ಭಿನ್ನವಾದ ಜ್ಞಾನವನ್ನು ತಿಳಿಸುತ್ತಾರೆ ಮತ್ತು ಸತ್ಯವಾದ ಜ್ಞಾನವನ್ನು ತಿಳಿಸುತ್ತಾರೆ. ಆ ಜ್ಞಾನದ ಶಿಕ್ಷಣವನ್ನು ಚೆನ್ನಾಗಿ ಕಲಿಯಬೇಕು ಮತ್ತು ಅನ್ಯರಿಗೂ ಕಲಿಸಬೇಕು. ಶಿಕ್ಷಣವನ್ನು ಕಲಿಯುವುದನ್ನು ಎಂದೂ ಮಿಸ್ ಮಾಡಬಾರದು. ಇಂದಿನ ವರದಾನ ಆಗಿದೆ ಶಾಂತಿಯ ಶಕ್ತಿಯ ಪ್ರಯೋಗದ ಮೂಲಕ ಪ್ರತಿಯೊಂದು ಕಾರ್ಯದಲ್ಲೂ ಸಹಜವಾಗಿ ಸಫಲತೆಯನ್ನು ಪ್ರಾಪ್ತಿ ಮಾಡಿಕೊಳ್ಳುವಂತಹ ಪ್ರಯೋಗಿ ಆತ್ಮ ಆಗಿ ಈಗಿನ ಸಮಯದ ಪರಿವರ್ತನೆಗನುಸಾರವಾಗಿ ಶಾಂತಿಯ ಶಕ್ತಿಯ ಸಾಧನವನ್ನು ಪ್ರಯೋಗದಲ್ಲಿ ತರುವಂತಹ ಪ್ರಯೋಗಿ ಆತ್ಮರಾಗಿ ಹೇಗೆ ವಾಣಿಯ ಮೂಲಕ ಆತ್ಮರಲ್ಲಿ ಸ್ನೇಹದ ಸಹಯೋಗದ ಭಾವನೆಯನ್ನು ಉತ್ಪನ್ನ ಮಾಡುತ್ತೀರಾ, ಅದೇ ರೀತಿ ಶುಭ ಭಾವನೆ ಮತ್ತು ಸ್ನೇಹದ ಭಾವನೆಯ ಸ್ಥಿತಿಯಲ್ಲಿ ಸ್ಥಿತಾಗಿ ಶ್ರೇಷ್ಠ ಭಾವನೆಯನ್ನು ಅನ್ಯರ ಮನಸ್ಸಿನಲ್ಲಿ ಉತ್ಪನ್ನ ಮಾಡಿ ಹೇಗೆ ದೀಪದ ಮೂಲಕ ದೀಪವನ್ನು ಹಚ್ಚುತ್ತೀರಾ, ಅದೇ ರೀತಿ ನಿಮ್ಮ ಶಕ್ತಿಶಾಲಿ ಶುಭ ಭಾವನೆ ಅನ್ಯರಲ್ಲೂ ಕೂಡ ಸರ್ವಶ್ರೇಷ್ಠ ಭಾವನೆಯನ್ನು ಉತ್ಪನ್ನ ಮಾಡುತ್ತದೆ. ಈ ಶಕ್ತಿ ಸ್ಥೂಲ ಕಾರ್ಯದಲ್ಲೂ ಕೂಡ ಸಹಜವಾಗಿ ಸಫಲತೆಯನ್ನು ಬಹಳಷ್ಟು ಪ್ರಾಪ್ತಿ ಮಾಡಿಸುತ್ತದೆ. ಆದ್ದರಿಂದ ಕೇವಲ ಪ್ರಯೋಗವನ್ನು ಮಾಡಿ ನೋಡಿ. ಇಂದಿನ ಶ್ಲೋಗನ್ ಆಗಿದೆ, ಸರ್ವರಿಗೂ ಪ್ರಿಯ ಆಗುವುದಕ್ಕೋಸ್ಕರ ಅರಳಿರುವಂತಹ ಆತ್ಮಿಕ ಗುಲಾಬಿ ಹೂವಾಗಿ ಎಂದು ಬಾಡಿ ಹೋದಂತಹ ಹೂವಾಗಬೇಡಿ. ಸರ್ವರೂ ನಮ್ಮನ್ನು ಪ್ರೀತಿ ಮಾಡಬೇಕು, ನಾವು ಸರ್ವರಿಗೂ ಪ್ರಿಯ ಆಗಬೇಕು ಎಂದು ನಾವು ಬಯಸಿದರೆ ನಾವು ಸದಾ ಅರಳಿರುವಂತಹ ಆತ್ಮಿಕ ಗುಲಾಬಿ ಹೂವಾಗಬೇಕು. ಅಂದರೆ ಸದಾ ಅರಳಿರುವಂತಹ ಆತ್ಮಿಕ ಗುಲಾಬಿ ಹೂವಿನಂತೆ ಹರ್ಷಿತ ಮುಖಿಗಳಾಗಿರಬೇಕು. ಎಂದೂ ಬೇಸರಕ್ಕೊಳಗಾಗಿ ಬಾಡಿ ಹೋಗಬಾರದು. ನಾವು ಬಾಡಿ ಹೋದರೆ, ಬೇಸರಕ್ಕೊಳಗಾದರೆ ಯಾರೂ ನಮ್ಮನ್ನು ಪ್ರೀತಿ ಮಾಡುವುದಿಲ್ಲ. ಸರ್ವರಿಗೂ ಪ್ರಿಯ ಆಗುವುದಕ್ಕೋಸ್ಕರ ಸದಾ ಅರಳಿರುವಂತಹ ಆತ್ಮಿಕ ಗುಲಾಬಿ ಹೂವಾಗಿ ಒಳ್ಳೆಯದು. Omshanti.